ಹಾಯ್, ಹಲೋ, ನಮಸ್ಕಾರ. Welcome back to my channel friends. ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡು ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತೇಳಿ ನೋಡೋಣಂತ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹಾಗೇನೆ ನಿಮ್ಮ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ವಿಡಿಯೋನ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತ ಇವತ್ತು ನೋಡಿರಿ ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವಾಗ ಟೈಮ್ ಬಂದು 8:30 ಆಗೈತಿ. ಈಗ ನಾನು ನಿನ್ನೆ ನಮ್ಮ ಅಕ್ಕನ ಮಕ್ಕಳು ಬಂದಿದ್ದು ಒಂದು ವಿಡಿಯೋನ ಹಾಕಿದ್ದೆ ನೋಡಿರಿ. ಅವ್ರು ಬಂದು ಆಲ್ರೆಡಿ ಒಂದು ವೀಕ್ ಆಯಿತು. ಇವತ್ತು ವಾಪಸ್ಸು ಹೊಂಟಾರ. ಒಂದು 8 ದಿನ, ಇವತ್ತಿಗೆ 9 ದಿನ ಆಯಿತು. ಇವತ್ತು ವಾಪಸ್ ಹೊಂಟಾರ ನೋಡಿರಿ. ಸೊ ಬೆಳಗ್ಗೆನೇ ಹೊರಟಿದ್ರು, 10 ಗಂಟೆಗೆ ಹಂಗೆ ಹೊಂಟಿದ್ರು ನೋಡಿರಿ. ಅವರಿಗಾಗಿ ನಾನಿಲ್ಲಿ ಬುತ್ತಿನ ಮಾಡಾಕತ್ತೀನಿ. ಊರಿಗೆ ಹೋಗೋ ಟೈಮಿಗೆ ನಮ್ಮ ಉತ್ತರ ಕರ್ನಾಟಕ ಕಡೆ ಅಂತೂ ಬುತ್ತಿ ಕಟ್ಲಾರ್ದೆ ಕಳ್ಸೋದಿಲ್ಲ ನೋಡಿರಿ. ಸೊ ಇಲ್ಲಿ ನಾನು ಚಪಾತಿ ಮಾಡೀನಿ, ಪುಂಡಿ ಪಲ್ಯ ಮತ್ತು ಉದುರುಬೇಳೆನ ಮಾಡಿದ್ದೆ ನಾನು. ಮಸ್ತಾಗೆ ಅಡುಗೆ ಯಂತ್ರ ಎಲ್ಲ ರೆಡಿಯಾಗಿತ್ತು. ಯಾವುದೂ ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ. ಇವಾಗ ಬುತ್ತಿ ಕಟ್ಟಾಕತ್ತೀನಿ ನೋಡಿರಿ. ಈಗ ಬುತ್ತಿ ಕಟ್ಟಿದ್ದಾಯ್ತು. ಈಗ ಅವರೂ ರೆಡಿ ಆಗತ್ತಾರ. ಬ್ಯಾಗೆಲ್ಲ ನೈಟ ರೆಡಿ ಮಾಡಿದ್ರು. ಇವಾಗ ನಾನು ಬುತ್ತಿ ಅದೆಲ್ಲ ಕಟ್ಟಿದ್ನಲ್ಲ, ಅದನ್ನು ಇಟ್ಕೊ ಅಂತೇಳಿ ಕೊಡಾಕತ್ತಿದ್ದೆ ನೋಡಿರಿ. ಸಮರ್ಥ ಇಲ್ಲಿ ರೆಡಿ ಆಗ್ಯಾನ, ಇನ್ನು ಸಂಜು ರೆಡಿ ಆಗಕತ್ತಾಳ. ಇವಾಗ ಅವರಿಗೆ 10 ಗಂಟೆಗೆ ಹಂಗೆ ಬಸ್ ಐತಿ. ಆಲ್ರೆಡಿ ಟೈಮ್ ಇವಾಗ 9:15, 9:20 ಹಂಗೆ ಆಗಕ್ಕೆ ಒಂದಿತ್ತು ನೋಡಿರಿ. ಸೊ ರೆಡಿ ಆಗತ್ತಿದ್ರು. ಯಜಮಾನ್ರು ಸ್ನಾನಕ್ಕೆ ಹೋಗಿದ್ರು. ಅವರು ಸ್ನಾನ ಮುಗಿಸ್ಕೊಂಬಂದು ರೆಡಿಯಾಗಿ ಅವರು ಇವರಿಗೆ ಬಸ್ ಸ್ಟ್ಯಾಂಡ್ಗೆ ಬಿಟ್ಟು ಬರಾಗ ಹೋಗೋಕೆ ಅವರು ಕೂಡ ರೆಡಿ ಆಗಾಕತ್ತಿದ್ರು ನೋಡಿರಿ. ಇವರು ಬ್ಯಾಗೆಲ್ಲ ರೆಡಿಯಾಗಿತ್ತು. ಬರ್ಬೇಕಾದ್ರೆ ಅವ್ರೂ ಹಂಗೆ ಅಲ್ಲಿಂದ ಡೈರೆಕ್ಟ್ ಬಸ್ಸಿಗೆ ಕುಂತಿದ್ರು. ಸೊ ಇವಾಗೂ ಇಲ್ಲಿಂದ ಡೈರೆಕ್ಟ್ ಬಸ್ ಅದ ಕೇಳ್ಕೊಂಡು ಬಂದಿದ್ರು ನೋಡಿರಿ. 10 ಗಂಟೆಗೆ ಒಂದು ಡೈರೆಕ್ಟ್ ಬಸ್ ಆದಂದಿದ್ದಕ್ಕೆ ಅದೇ ಬಸ್ಸಿಗೆ ಹೋದ್ರಾಯ್ತು. ಇಲ್ಲಾಂತಂದ್ರೆ ಈಗೆಲ್ಲ ಬಸ್ಗಳು ಫುಲ್ ರಶ್ ಇರ್ತಾವೆ ನೋಡಿರಿ. ಹತ್ತೋದು ಇಳಿಯೋದು ಕಷ್ಟ ಆಗ್ತದೆ. ಮತ್ತು ಸಣ್ಣವ್ರು ಆಗ್ತಾರೆ, ಎಲ್ಲರೇ ಇಳಿದು ಮಾಡಿ ಹೋಗೋಕೆ ತೊಂದರೆ ಆಗ್ತದೆ ಅಂತೇಳಿ ಡೈರೆಕ್ಟ್ ಬಸ್ನ ಕೇಳ್ಕೊಂಡು ಬಂದಿದ್ವಿ. ಸೊ ಬೆಳಗ್ಗೆ 9 ಗಂಟೆಗೆ ಒಂದು, ಇನ್ನೊಂದು 10 ಗಂಟೆಗೆ ಒಂದು ಆದಂತ ಹೇಳಿದರು. ಹಾಗಾಗಿ 10 ಗಂಟೆಗೆ ಹೋದ್ರಾಯ್ತು ಅಂತಂದು ಇವಾಗ ಇವರು ರೆಡಿ ಆಗಕತ್ತಾರ. ಸೊ ನಂದಂತೂ ಇವಾಗ ನೋಡಿರಲ್ಲ, ಅಡುಗೆ ಅಂತೂ ಎಲ್ಲ ಆಯಿತು. ಅವರಿಗೆ ಬುತ್ತಿ ಕಟ್ಟೋದ್ ಸಲುವಾಗಿ ಅಷ್ಟೇ ಚಪಾತಿ ಮಾಡಿದ್ದೆ. ಇನ್ನು ನಾನು ಚಪಾತಿನ ಮಾಡಬೇಕು, ಯಾಕಂದ್ರೆ ಇವರು ಬಿಟ್ಟು ಬಂದಮೇಲೆ ಊಟ ಮಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಆಮೇಲೆ ಮಾಡ್ಕೊಂಡ್ರಾಯ್ತು. ಫಸ್ಟ್ ಅವರಿಗೆ ಕಳಿಸ್ಕೊಟ್ಟು ಅವ್ರಿಗೆ ಎಷ್ಟು ಬೇಕು ಅಷ್ಟು ಚಪಾತಿನ ಮಾಡಿ ಅವ್ರಿಗೆ ಕೊಟ್ಟು ಕಳ್ಸಿದ್ನ ಆಮೇಲೆ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಚಪಾತಿ ಅಷ್ಟೇ ಮಾಡಿದ್ದೆ.
ಬಾಯ್. ಎಲ್ಲಿ ತನ ಬರಲಿ?
ಇವಾಗ ನೋಡಿರಿ ಇವರು ರೆಡಿಯಾಗಿ ಹೊಂಟು. ಟೈಮ್ ಇವಾಗ ಆಲ್ರೆಡಿ ಜಾಸ್ತಿನೇ ಆಗಿತ್ತು, 9:40 ಹಂಗೆ ಆಗಿ ಬಂದಿತ್ತು. ಸೊ ಒಂದು 10-15 ನಿಮಿಷ ಇತ್ತು ಟೈಮ್. ಇನ್ನು ರೆಡಿ ಆಗ್ಯಾರ, ಹೊಂಟಾರ ನೋಡ್ರಿ. ಬಾಯ್. ಹ್ಞೂ.
Bye.
A few moments later.
Hi, hello, ನಮಸ್ಕಾರ, welcome back to my channel. ನೋಡಿರಿ, ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಈಗ ನಿಮ್ಮ ಜೊತೆ ಇಂಟ್ರೋ ತೊಗೊಂಡಿರಲಿಲ್ಲ. ಸೊ ಹಂಗಾಗಿ ಈಗ ಮತ್ತೆ ಇಂಟ್ರೋ ವೀಡಿಯೋನ ಮಾಡಾಕತ್ತೀನಿ. ಅವ್ರು ಹುಡುಗರು ಅಂದ್ರೂ 10 ಗಂಟೆಗೆ ಹಂಗೆ ಹೋದ್ರು ನೋಡ್ರಿ. ಡೈರೆಕ್ಟ್ ಬಸ್ ಇತ್ತು 10 ಗಂಟೆಗೆ. ಆ ಬಸ್ಸಿಗೆ ಹೋಗಿ ನಮ್ಮ ಯಜಮಾನ್ರು ಕೂಡಿಸಿ ಬಂದರು. ಅವ್ರು ಹೋದ್ಮೇಲೆ ಮತ್ತು ಬೆಳಗ್ಗಿನ ಅಡುಗೆ ಆಗಿತ್ತಲ್ಲ, ಅವ್ರಿಗೆ ಒಂದು ಸ್ವಲ್ಪ ಬುತ್ತಿದೆಲ್ಲ ಕಟ್ಟದೆ ನೋಡಿರಿ. ಅದಾದಮೇಲೆ ಅವ್ರಿಗೆ ಬಿಟ್ಟು ಬಂದಮೇಲೆ ಇವ್ರೂ ಊಟ ಮಾಡಿದ್ರು. ಊಟ ಮಾಡಿ ಈಗ ಒಂದು ಸ್ವಲ್ಪ ಮ್ಯಾಲೆ ಕೆಲಸ ನಡ್ದಲ್ರಿ ಮನೆದು, ಒಂದು ಸ್ವಲ್ಪ ಗೇಟು ಅದೆಲ್ಲ ನೋಡ್ಕೊಂಬರೋದದ, ಅದಕ್ಕಾಗಿ ಅವರು ಹೊರಗೆ ಹೋದರು. ಇವಾಗ ನನ್ನ ಸ್ನಾನದೆಲ್ಲ ಆಯಿತು. ಈಗ ನೆಕ್ಸ್ಟ್ ಪೂಜೆ ಮಾಡಿ ಊಟ ಮಾಡ್ಬೇಕು ನೋಡಿರಿ. ನೋಡಿರಲ್ಲ, ಇವತ್ತಿನ ಊಟದಾಗ ಪುಂಡಿ ಪಲ್ಯ ಮತ್ತು ಉದ್ರಬೇಳೆ ಎರಡೂ ಉತ್ತರ ಕರ್ನಾಟಕ ಸ್ಪೆಷಲ್ ಅಡುಗೆಗಳನ್ನ ನೋಡಿರಿ. ರೆಸಿಪಿ ಅಂತ ಏನು ಶೇರ್ ಮಾಡ್ಕೊಂಡಿಲ್ಲ ನಾನು, ಮೊದಲೆಲ್ಲ ಮಾಡ್ಕೊಂಡಿನಿ. ಸೊ ಹಂಗಾಗಿ ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ. ಮತ್ತು ಅವಸರನೂ ಇತ್ತು ನೋಡಿರಿ. ಇವರು ಡೈರೆಕ್ಟ್ 9 ಗಂಟೆಗೆ ಬಸ್ ಬಂದಿದ್ರು. ಹಾಗಾಗಿ ನಾನು ಸ್ವಲ್ಪ ಜಲ್ದಿನೇ ಎದ್ದು 6, 6:30 ಆಗಿತ್ತು ನಾ ಎದ್ದಾಗ. ಎದ್ದು ಅಡುಗೆ ಎಲ್ಲ ಮಾಡಿದೆ. ಅವ್ರು ಊಟ ಮಾಡ್ಕೊಂಡು ಹುಡುಗರು ಊಟ ಮಾಡಿದ್ರು. ನಮ್ಮ ಅಕ್ಕನ ಮಗಳು ಊಟ ಮಾಡಲಿಲ್ಲ ರೀ, ಆಕೆ ಹಂಗೆ ಹೋದ್ಲು. ಹುಡುಗ ಊಟ ಮಾಡ್ದೆ, ಊಟ ಮಾಡಿ ಅವ್ರು ಹೋದರು. ಇವಾಗ ನಂದು ಸ್ವಲ್ಪ ಮಟ್ಟಿಗೆ ಕೆಲಸ ಮುಗ್ದೈತಿ. ಇನ್ನು ನಾನು ಪೂಜೆದು ಮಾಡಿ ಊಟ ಮಾಡಿ ನೆಕ್ಸ್ಟು ಒಂದು ಸ್ವಲ್ಪ ಬಟ್ಟೆ ಕ್ಲೀನ್ ಮಾಡ್ಕೋಬೇಕ್ರಿ. ಅಂದ್ರೇನು, ನನ್ನ ಡ್ರೆಸ್ಗಳೆಲ್ಲ ಅಲ್ಲಿ ಇಲ್ಲಿ ಒಂದು ಪ್ಯಾಂಟ್ ಒಂದು ಕಡೆ, ಟಾಪ್ ಒಂದು ಕಡೆ ಈ ಥರ ಆಗ್ಯದ. ಎಲ್ಲನೂ ಜೋಡಿಸಿ ಇಟ್ಕೋಬೇಕು. ಯಾಕಂದ್ರೆ ನೈಟಿ ಯಾಕೋ ಬೋರ್ ಅನ್ಸಾಕತ್ಬಿಟ್ಟದ. ಸುಮ್ಮನೆ ಡ್ರೆಸ್ ಹಾಕ್ಕೊಂಡ್ರಾಯ್ತು ಅಂದ್ಕೊಂಡಿನಿ. ಎಲ್ಲನೂ ತೆಗೆದು ನೀಟಾಗಿ ಇಟ್ಕೋತೀನಿ. ನೋಡೋಣ ಅಂತ ಏನೇನೆಲ್ಲ ಆಗ್ತೈತೆ ಅಂತೇಳಿ ಹಂಗೆ ವೀಡಿಯೋನ ಶೇರ್ ಮಾಡ್ಕೋತಾ ಇರ್ತೀನಿ. ವೀಡಿಯೋನ ಸ್ಕಿಪ್ ಮಾಡಿಬಿಟ್ಟು ಪೂರ್ತಿ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ವೀಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ. ಇನ್ನೊಂದು ಏನಪ್ಪ ಅಂತಂದ್ರೆ, ಹುಡುಗರು ಬಂದು ಒಂದು ವಾರ ಆಗಿತ್ತು ನೋಡಿರಿ. ಕರೆಕ್ಟ್ ಇವತ್ತಿಗೆ 9 ದಿನ ಆಯ್ತು ಅವ್ರು ಬಂದು. ಜಾಸ್ತಿ ವೀಡಿಯೋನ ಮಾಡೋಕ್ಕಾಗಲಿಲ್ಲ, ಒಂದು 2 ದಿನ ಅಷ್ಟೇ ನಾನು ವೀಡಿಯೋನ ಮಾಡಿದೆ. ಅದಾದಮೇಲೆ ಅವ್ರೂ ಸ್ವಲ್ಪ ಕ್ಯಾಮ್ರಾ ಮುಂದೆ ಶೈ ಆಗ್ತಾರೆ. ಸೊ ಕ್ಯಾಮ್ರಾ ಫೇಸ್ ಮಾಡೋರಿದ್ರು ಅಂತಂದರೆ ಏನು ಅನ್ಸಂಗಿಲ್ಲ, ನಾಚ್ಕೋತಾರೆ ನೋಡಿರಿ. ಹಾಗಾಗಿ ನಾನು ಜಾಸ್ತಿ ವೀಡಿಯೋ ಮಾಡಲಿಲ್ಲ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಮುಜುಗರ ಪಡೋರಿಗೆ ನಾನು ಜಾಸ್ತಿ ಫೋರ್ಸ್ ಮಾಡೋಂಗಿಲ್ಲ. ಅದಕ್ಕಂತೇಳಿ ನಾನು ಜಾಸ್ತಿ ವೀಡಿಯೋ ಮಾಡಲಿಲ್ಲ. ಸುಮ್ಮ ಜಸ್ಟ್ ನಿನ್ನೆ ಹೊರಗೆ ಹೋಗಿದ್ವಲ್ಲ, ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಮೊನ್ನೆ ಎಲ್ಲ ಬಿಜಾಪುರಕ್ಕೆ ಹೋಗಿದ್ವಿ, ಅದೆಲ್ಲ ವೀಡಿಯೋನು ನಾನು ಮಾಡ್ಕೊಳ್ಳಿಲ್ಲ ನೋಡಿರಿ. ಇನ್ನೊಬ್ರಿಗೆ ನಮ್ಮಿಂದ ತೊಂದರೆ ಆಗೋದು ಬೇಡ ಅಂತೇಳಿ. ಸೊ ಜಾಸ್ತಿ ವೀಡಿಯೋನ ಮಾಡಲಿಲ್ಲ. ಈ ರೀತಿ ನಮ್ಮದು ದಿನ ಇದ್ದೇ ಇರ್ತದೆ, ನಮ್ಮ ವೀಡಿಯೋ ಮಾಡ್ಕೊಳ್ಳೋದು. ಅವ್ರು ಬಂದಾಗ ಅವ್ರ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ವೀಡಿಯೋನ ಮಾಡಲಿಲ್ಲ. ಸೊ ಇನ್ನು ಮುಂದೆ ವೀಡಿಯೋನ ಕಂಟಿನ್ಯೂ ಆಗಿ ಹಾಕ್ತಿರ್ತೀನಿ ರೀ. ಪ್ಲೀಸ್ ಎಲ್ಲರೂ ವೀಡಿಯೋನ ನೋಡ್ತಾ ನೋಡ್ತಾ ಸಪೋರ್ಟ್ ಮಾಡಿರಿ. ಬರ್ರಿ, ಈಗ ಪೂಜೆ ಮಾಡಿ ಊಟ ಮಾಡಿ ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿರಿ. ಈಗ ಊಟಕ್ಕೆ ಹಾಕೊಂಬಂದೀನಿ ಉದ್ರಿಬೇಳೆ ಪಲ್ಯ ಮತ್ತು ಪುಂಡಿ ಪಲ್ಯ. ಅದ್ರ ಮೇಲೆ ಶೇಂಗಾ ಚಟ್ನಿ, ಒಂಚೂರು ಎಣ್ಣೆ ಹಾಕ್ಕೊಂಡು ನೋಡಿರಿ. ಚಪಾತಿ ಈಗ ರೊಟ್ಟಿ ಕಾಂಬಿನೇಷನ್ ಮಸ್ತಾಗಿರ್ತೈತಿ. ಬಟ್ ಚಪಾತಿ ಮಾಡಿದ್ದೆ ಬುತ್ತಿಗೆ ಅಂತೇಳಿ. ಇಷ್ಟೈತೆ ನೋಡಿರಿ ಇವತ್ತಿನ ಊಟ. ಈ ಥರ ಪುಂಡಿ ಪಲ್ಯ ನುಚ್ಚು ಹಾಕಿ ಮಾಡಿ ನಾನು. ಇದನ್ನು ಕಾಳು ಹಾಕಿ ಮಾಡ್ತಾರೆ, ಬ್ಯಾಳಿ ಹಾಕಿ ಮಾಡ್ತಾರೆ, ನುಚ್ಚು ಹಾಕಿ ಮಾಡೀನಿ. ಮತ್ತು ಹಿಂಗೆ ಶೇಂಗಾ ಚಟ್ನಿ, ಮೊಸರು, ಇಲ್ಲಾಂದ್ರೆ ಕಾಯಿ ಅಗಸಿ ಹಿಂಡಿ ಎಣ್ಣೆ, ಈ ಥರ ಮಸ್ತ್ ಕಾಂಬಿನೇಷನ್ ಆಗ್ತದೆ ನೋಡಿರಿ. ಯಾರಿಗೆಲ್ಲ ಪುಂಡಿ ಪಲ್ಯ ಇಷ್ಟ ಆಗ್ತದೆ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ ಊಟ ಮಾಡೋಣ ಅಂತ. ಊಟ ಮಾಡಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
1 hour Later.
ಇವಾಗ ನೋಡ್ರಿ, ಇದು ಫುಲ್ ನಂದು ವಾರ್ಡ್ರೋಬ್ ಎಲ್ಲ ಖಾಲಿ ಮಾಡೀನಿ ಒಂದು ಸೈಡಿಂದ, ಇನ್ನು ಒಂದು ಸೈಡ್ ಇದೆಲ್ಲ ಖಾಲಿ ಮಾಡಬೇಕು. ಬಟ್ಟೆ ಎಲ್ಲ ಹಂಗೆ ಹೆಂಗೆ ಬೇಕು ಹಂಗೆ ತುರ್ಕೋದಾಗ್ಬಿಟ್ಟಿತ್ತು ನೋಡ್ರಿ. ಎಲ್ಲರೂ ಹೋಗಿ ಬರೋದು ತುರ್ಕೋದು, ಒಂದು ಹುಡ್ಕಕ್ಕೆ ಹೋದ್ರೆ ಒಂದು ಸಿಗ್ಲಾರ್ದಂಗೆ ಆಗ್ಯದ. ಇಲ್ಲೆಲ್ಲ ತೆಗ್ದಿಟ್ಟು ನೋಡ್ರಿ. ಅಷ್ಟೊತ್ತಿಗೆ ನಮ್ಮ ದಕ್ಷನ ಬಂದ್ಲು. ಆಕೆ ಒಂದು ಸ್ವಲ್ಪ ಹೊಟ್ಟಿಗೆ ತಿನ್ನಿಸಿ ಮಾಡಿ, ಈಗ ಊಟನೇ ಮಾಡಂಗಿಲ್ಲ ರೀ. ಹಾಗಾಗಿ ಹೊಡೆದು ಬಡ್ದು ತಿನ್ಸೋದಾಗುತ್ತೆ. ಊಟ ಮಾಡಿಸಿ ಮನ್ಗ್ಸಿನಿ, ಆಕೆ ಜೋರು ನಿದ್ದೆ ಹತ್ತದ. ಈಗ ಇದನ್ನೆಲ್ಲ ನಾನು ಪೂರ್ತಿಯಾಗಿ ಕ್ಲೀನ್ ಮಾಡ್ಕೋತೀನಿ ನೋಡ್ರಿ. ಪೂರ್ತಿ ಇವಾಗ ಹೆಂಗಿತ್ತು ಆಮೇಲೆ ಹೆಂಗೆ ಆಗ್ತದ ಅಂತ ನೋಡಕತ್ತೀರಂತ. ಇದು ಟ್ರೆಜರಿ ಏನದಲ್ಲ, ಇದು ನಮ್ಮ ಅತ್ತೆಯವ್ರದ್ದು ನೋಡ್ರಿ. ಹೊರಗೆ ಹಾಲ್ನಾಗ ಡೈಲಿ ನೋಡ್ತಿಲ್ಲ, ಅದು ನಂದು. ಇದು ನಮ್ಮ ಅತ್ತೆಯವ್ರದ್ದು. ಇವಾಗ ನಾನೇ ಯೂಸ್ ಮಾಡಕತ್ತೀನಿ. ಎರಡಿದ್ರೂ ಸಾಲಾರ್ದಂಗೆ ಆಗ್ಬಿಟ್ಟದ ನೋಡ್ರಿ. ಯಾಕಂತಂದ್ರೆ ಇಲ್ಲಿ ಮ್ಯಾಗಿನ ಸೆಕ್ಷನ್ದಾಗೆಲ್ಲ ನಮ್ಮ ಬಟ್ಟೆಗಳು ಅವೆಲ್ಲ, ಇಲ್ಲೆಲ್ಲ ಮಾಡೋರ್ ಬಟ್ಟೆ ಅವೆಲ್ಲ ಇಟ್ಟಿರ್ತೀವಿ. ಸೊ ಬರ್ರಿ ಈಗ ಎಲ್ಲ ಹೆಂಗೆ ಚೇಂಜ್ ಮಾಡ್ತೀನಿ ಅಂತ ನೋಡಕತ್ತಿರತ್ತೆ.
ನೋಡ್ರಿ, ಇವತ್ತು ಕ್ಲೀನಿಂಗ್ ನಡೆದೈತಿ. ಒಳಗಿನ ಟೇಜ್ರಿ ಎಲ್ಲ ಬಟ್ಟೆ ತೆಗೆದು ಮಡಚಿ ಇಡಾಕತ್ತಾರ.
ಇವತ್ತು ನೋಡ್ರಿ, ನಾನು ಬಟ್ಟೆ ಮಡಚಿಡ್ಬೇಕಾದ್ರೆ ಇವರು ಬಂದರು, ಹೊರಗೆ ಹೋಗಿದ್ರಲ್ಲ, ಅಂದರೆ ಮನೆಗೆ ಟೈಲ್ಸು ಮತ್ತು ಗೇಟೆಲ್ಲ ನೋಡ್ಕೊಂಬರಕಂತ ಹೋಗಿದ್ರು. ಬರೋಷ್ಟಿಗೆ ನಾನು ಇಲ್ಲಿ ಕ್ಲೀನಿಂಗ್ ಕೆಲಸ ಮಾಡಕತ್ತಿದ್ದೆ. ಸೊ ತೊಗೊಂಡು ಅವರನ್ನೇ ಲಾಗ್ ಕಂಟಿನ್ಯೂ ಮಾಡಕತ್ತಾರ ನೋಡ್ರಿ. ನೋಡಿದ್ರಲ್ಲ ನೋಡ್ರಿ, ಬಟ್ಟೆ ಮಡಚಿಡಕತ್ತಾರಂತ ಹೇಳಿದ್ರು. ಮುಂದೆ ಭಾಳ ಭಾಳ ಮಾತಾಡಿದರು. ಹಾಗಾಗಿ ನಾನು ಅದನ್ನೆಲ್ಲ ಹಾಕಲಿಲ್ಲ. ಸೊ ವಿಡಿಯೋ ಮಾಡ್ಯಾರಲ್ಲ, ಅದೇ ಒಂದು ದೊಡ್ಡ ಖುಷಿ ನೋಡ್ರಿ. ಯಾಕಂದ್ರೆ ನಾವು ಏನಾದರೂ ಒಂದು ಮಾಡ್ತೀವಿ ಅಂತಂದ್ಮೇಲೆ ಮನ್ಯಾಗ ಯಜಮಾನ್ರ ಸಪೋರ್ಟ್ ಇತ್ತು ಅಂತಂದ್ರೆ ತುಂಬಾ ಖುಷಿ ಆಗ್ತೈತಿ. ಮತ್ತು ನಾವು ಏನೇ ಒಂದು ಮಾಡಿದ್ರು ಅದನ್ನು ಸಕ್ಸಸ್ ಸಿಗಲಿ ಸಿಗದೇ ಇರಲಿ, ನಮಗೊಂಥರ ಖುಷಿ ಇರ್ತದೆ. ನಮ್ಮ ಜೊತೆ ನಮ್ಗೆ ನಮ್ಮ ಮನ್ಯಾಗಿನವರು ನಮ್ಮ ಜೊತೆಗೆ ಅದಾರಲ್ಲಪ್ಪ ಅನ್ನೋದೊಂದು ದೊಡ್ಡ ಖುಷಿ ಇರ್ತದೆ ನೋಡಿರಿ. ಸೊ ಇಲ್ಲಿ ನಾನು ಬಟ್ಟೆ ಮಡ್ಚಿಡ್ಬೇಕಾದ್ರೆ ಈ ಒಂದು ಲಾಗ್ನ ಅವ್ರು ಮಾಡಿದ್ರು. ನಾನು ಅನ್ಕೋಕತ್ತಿದ್ದೆ ಟ್ರೈಪೋಡಿಗೆ ಹಾಕ್ಲೇನು ಅಂತೇಳಿ, ಬಟ್ ಅದು ಹಾಕಿದ್ರೂ ಯೂಸ್ ಇಲ್ಲ, ಮತ್ತು ಚಂದಕ್ಕೆ ಹೇಳೋದು ಕುಂದ್ರೋದು ಇದೇ ಆಗುತ್ತೆ ಅಂತಂದು ಹೊರ್ಡು ಎಲ್ಲ ಬಟ್ಟೆ ಮಡ್ಚಿಂದ ಆಮೇಲೆ ತೋರ್ಸಿದ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ಬಂದು ಲಾಗ್ ಮಾಡಿದ್ರಲ್ಲ, ಏನೋ ಒಂಥರ ಖುಷಿ ಅನ್ನಿಸ್ತು ನೋಡಿರಿ. ಸೊ ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಈ ಥರ ಫ್ಯಾಮಿಲಿ ಸಪೋರ್ಟ್ ಇತ್ತು ಅಂತಂದ್ರೆ, ಅದರಲ್ಲೂ ಹೆಂಡ್ತಿಗೆ ಗಂಡನ ಸಪೋರ್ಟ್ ಈ ಥರ ಇತ್ತು ಅಂತಂದ್ರೆ ನಿಜವಾಗ್ಲೂ ಭಾಳನೇ ಖುಷಿ ಆಗ್ತದೆ. ಮತ್ತು ಒಂದು ಯಾವುದೇ ಒಂದು ಕೆಲಸ ಮಾಡೋಕ್ಕೂ ಕೂಡ ಒಂಥರ ಹುಮ್ಮಸ್ಸು ಬರ್ತದೆ ನೋಡಿರಿ. ಸೊ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ಹೇಳ್ರಿ. ಈಗ ಪೂರ್ತಿ ಎಲ್ಲಷ್ಟು ಹೊರಗೆ ಹಾಕ್ಕೊಂಡ್ಬಿಟ್ಟೀನಿ. ಇದ್ರೊಳಗಿನ ವೇಸ್ಟ್ ಬಟ್ಟೆ ಏನೇನು ಅದಾವ ಎಲ್ಲ ತೆಗೆದು ಇಡ್ಬೇಕಂತೇಳಿ ಡಿಸೈಡ್ ಮಾಡಿ ನೋಡಿರಿ. ಹಾಗೆ ಎಲ್ಲಿ ಬೇಕಲ್ಲಿ ಹಂಗೆ ಹೊತ್ತದಂಗೆ ಆಗಿಬಿಟ್ಟಿತ್ತು. ಪೂರ್ತಿ ಎಲ್ಲನೂ ತೆಗೆದಿಟ್ಟು ಇವಾಗ ಹೆಂಗೆ ಮೊದಲು ಹೆಂಗಿತ್ತು ಆಮೇಲೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವರು ಬಂದರು, ಇದನ್ನು ಕೆಲಸ ಬಿಟ್ಟು ನಾನು ಫಸ್ಟ್ ಅವರಿಗೆ ಊಟಕ್ಕೆ ಕೊಡಬೇಕು. ಯಾಕಂತಂದ್ರೆ ಆಲ್ರೆಡಿ ಟೈಮ್ ಭಾಳ ಆಗಿತ್ತು.
ಅವ್ರಿಗೆ ಊಟಕ್ಕೆ ಕೊಟ್ಟು ಮತ್ತೆ ಈ ಕೆಲಸನ ನಾನು ಕಂಟಿನ್ಯೂ ಮಾಡ್ತೀನಿ ನೋಡಿರಿ. ಬರ್ರಿ, ಈಗ ಫಸ್ಟು ಅವರಿಗೆ ಊಟ ಕೊಡ್ತೀನಿ. ಈ ಚಪಾತಿ ಮಾಡಿದ್ದೆ ನಾನು ಬೆಳಗ್ಗೆ, ನೋಡಿರಲ್ಲ, ಚಪಾತಿನೇ ಅದಾವು ಮತ್ತು ಪಲ್ಯ ಐತಿ. ಸೊ ಅದನ್ನೇ ಊಟ ಮಾಡ್ತೇನೆ ಅಂತ ಹೇಳಿದ್ರು. ನಾನು ರೈಸ್ ಮಧ್ಯಾಹ್ನ ಅವರು ಹೊರಗೆ ಹೋಗಿದ್ರಲ್ಲ, ಯಾವಾಗ ಬರ್ತಾರೆ ಏನೋ ನೋಡೋಣ ಅಂತ ಅಂದ್ಕೊಂಡು ರೈಸ್ ಮಾಡಿರಲಿಲ್ಲ. ಸೊ ಹಂಗಾಗಿ ನಾನು ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಕೂಡ್ರಿ, ಅನ್ನಕ್ಕೆ ಇಡ್ತೀನಿ ಅಂತ ಅನ್ನಕತ್ತಿದ್ದೆ. ಇಲ್ಲ ಪರವಾಗಿಲ್ಲ, ಚಪಾತಿನೇ ಊಟ ಮಾಡ್ತೀನಿ ಅಂತಂದ್ರು ನೋಡಿರಿ. ಸೊ ಹಂಗಾಗಿ ಓಕೆ ಅಂತಂದು ಚಪಾತಿನೇ ಇತ್ತು ಅಲ್ಲ, ಅದೇ ಚಪಾತಿನೇ ಊಟ ಮಾಡಿ ಕೊಡಬೇಕು ಅಂತ ಅಂದ್ಕೊಂಡು ಇವಾಗ ಇವೆಲ್ಲಷ್ಟು ತೆಗೆದಿಡಕತ್ತೀನಿ. ಇವ್ರಿಗೆ ಅದೇ ಹೇಳಕತ್ತಿದ್ದೆ ನೋಡಿರಿ, ಪ್ಯಾಂಟ್ ಶರ್ಟ್ ಅಂತೂ ಸಿಕ್ಕಾಪಟ್ಟೆ ಅದಾವು, ಅವೆಲ್ಲಷ್ಟು ಪ್ಯಾಂಟ್ ಶರ್ಟ್ಗಳು ಹೊಲಸ್ರಿ ಅಂತ ಹೇಳಕತ್ಬಿಟ್ಟಿದ್ದೆ ಅವರಿಗೆ. ನೋಡಿರಿ, ಇವಾಗ ಫೈನಲಾಗಿ ಈ ಒಂದು ಟ್ರೆಜರಿ ಕ್ಲೀನಿಂಗ್ ಎಲ್ಲ ಮುಗೀತು. ಇವಾಗ ಈ ರೀತಿ ನಾನು ಜೋಡಿಸ್ಕೊಂಡು ನೋಡಿರಿ. ಈ ಒಂದು ಬಟ್ಟೆ ಸೀರೆ ಸೆಕ್ಷನ್ ಬಟ್ಟೆ ಏನು ಇಟ್ಟಿನಲ್ಲ ಅವೆಲ್ಲಷ್ಟು ಅದು ನನ್ನ ಹೊರಗಿನ ಟ್ರೇಸರಿ ಒಳಗಿದ್ದು, ಬಟ್ ಇವಾಗ ಎಲ್ಲ ತೊಗೊಂಡು ಬಂದು ಇಲ್ಲೇ ಇಟ್ಟಿನಿ. ಅದನ್ನು ನಾನು ಏನಾದರೂ ಬೇರೆ ಒಂದು ವಸ್ತುಗಳನ್ನ ಇಡೋಕೆ ಯೂಸ್ ಮಾಡ್ಕೊಂಡ್ರಾಯ್ತು ಅಂತಂದು ಇವೆಲ್ಲನೂ ಇದ್ರಾಗೆ ತೊಗೊಂಡು ಬಂದು ಇಟ್ಟೀನಿ ನೋಡಿರಿ. ಕೆಳಗಿನ ಎರಡು ಸೆಕ್ಷನ್ ಎಲ್ಲನೂ ಸೀರೆಗಳು ಅಂದರೆ ಪತ್ಲಗಳು ಇರ್ತಾವಲ್ಲ ಅವೆಲ್ಲ ಇಟ್ಕೊಂಡಿನಿ, ಮತ್ತು ಕೆಳಗಡೆ ಡ್ರೆಸ್ನ ಇಟ್ಕೊಂಡಿನಿ. ಹೆಂಗಾಗ್ಯದ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ, ಬಟ್ಟೆ ಎಲ್ಲ ಮಡಚಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡೋದ್ರಾಗನೇ ಕಸದೆಲ್ಲ ಹುಡುಗಿ ದೇವ್ರ ಮುಂದೆ ದೀಪ ಹಚ್ಚಿದ್ದಾಯಿತು. ಇವಾಗ ಇಷ್ಟೆಲ್ಲ ಆಗಷ್ಟಿಗೆ ನೋಡಿರಿ, ಹೊರಗಡೆ ಗಾಳಿ ಮಳೆ ಜೋರಾಗಿ ಬೀಸಕತ್ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜೋರು ಮಳೆ ಇತ್ತು. ಹೊರಗಡೆ ಹೋಗಿ ನಿಂದ್ರಾಗೂ ಭಯ ಅನ್ಸಕತ್ತಿತ್ತು, ಅಷ್ಟು ಜೋರಾಗಿ ಮಳೆ ಇತ್ತು ನೋಡಿರಿ.
ಹೆಂಗೈತಮ್ಮ ಮಳಿ? ಆ?
ಫುಲ್ ಜೋರದಲ್ಲ ಮಳಿ.
ಹಂಗದಮ್ಮ ಮಳಿ? ಹ್ಞೂ.
ಫುಲ್ ಜೋರದ ಮಳಿ.
ಭಾಳ ದಿನ ಆಯ್ತು ಬಂದಿದ್ದಿಲ್ಲ. ಹೊಡಿತ್ ನೋಡಿ.
ಆ ಗಾಳಿ ನೋಡಿದ್ರೆ ಅಂಜಿ ಬರತ್ತಿತ್ತು, ಅಷ್ಟು ಜೋರದ ಗಾಳಿ.
ಹೆಂಗಮ್ಮ?
ಹಿಂಗೆ ಹಿಂಗೆ.
ನೋಡಿದ್ರಲ್ಲ, ಮಳೆ ಸೌಂಡ್ ಕೇಳಿದ್ರೇನು ಗೊತ್ತಾಗತೈತಿ ಎಷ್ಟು ಜೋರಾಗಿ ಮಳೆ ಐತೆ ಅಂತೇಳಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜೋರು ಮಳೆ ಇತ್ತು. ಹಂಗನ ಗಾಳಿನೂ ಅಷ್ಟೇ ಜೋರಾಗಿ ಬೀಸಿತ್ತು ನೋಡ್ರಿ. ನಾನು ಇವಾಗಷ್ಟೇ ಹೇಳಿದೆ ನೋಡ್ರಿ ಅಲ್ಲಿ ಹೊರಗೆ ಅಂತಿಕೆ ಅಂತೂ. ಯಾಕಪ್ಪ ಅಂತಂದ್ರೆ ಅಲ್ಲಿ ಅಂಟಿ ಮನೆಯೊಳಗೆ ಏನು ಬಾದಾಮಿ ಗಿಡ ಅದ ನೋಡ್ರಿ, ಆ ಗಿಡ ಮುರ್ಕೊಂಡು ಕೆಳಗೆ ಬಿತ್ತು. ಅಷ್ಟು ಜೋರು ಗಾಳಿ ಬೀಸಾಕತ್ತಿತ್ತು. ಸೊ ಹಂಗಾಗಿ ಹೊರಗಡೆ ಬಂದು ನಿಂದ್ರಾಕೂ ಭಯ ಅನ್ಸಾಕತ್ತಿತ್ತು ನೋಡ್ರಿ. ಅಷ್ಟು ಜೋರು ಅಂದ್ರೆ ಜೋರಿತ್ತು ಗಾಳಿ. ಮತ್ತು ಹಾಗೆ ಗುಡುಗು ಸಿಡ್ಲು ಆ ಥರ ಭಾಳ ಒಂಥರ ಭಯ ಅನ್ನಂಗೆ ಇತ್ತು. ಅದ್ರಾಗ ಬೇರೆ ಕರೆಂಟ್ ಹೋಗ್ಯಾವ ನೋಡ್ರಿ. ಕರೆಂಟ್ ಹೋಗಿ ಫುಲ್ ಒಂಥರ ಭಯ ಭಯ ಅನ್ಸಾಕತ್ತಿತ್ತು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜೋರಿತ್ತು ಗಾಳಿ. ಮಳೆಗಿಂತ ಗಾಳಿನೇ ಜೋರಿತ್ತು ನೋಡ್ರಿ. ಎರಡೂ ಸೇಮ್ ಆಗಿಬಿಡ್ತೀವಿ ಇವತ್ತು, ಮಳೆ ಗಾಳಿ ಎರಡೂ. ಈ ಥರ ಮಳೆನೂ ಆಗಿರಲಿಲ್ಲ. ಫಸ್ಟ್ ಟೈಮ್ ಈ ಥರ ಇಷ್ಟು ಜೋರಾಗಿ ಮಳೆ ಆಯ್ತು ನೋಡ್ರಿ. ಇಂಥದ್ರಾಗ ಇವ್ರಿಗೆ ವೀಡಿಯೋ ಮಾಡಬ್ಯಾಡ್ರಿ ಅಂತಂದ್ರೂ ಹೇಳೋಕೆ ಕೇಳಲಾಗಿದ್ರು. ಹೊರಗೆ ಹೋಗಿ ಇದನ್ನೆಲ್ಲ ವೀಡಿಯೋ ಮಾಡ್ಕೊಂಬಂದಾರ. ಸೊ ಮಾಡ್ಯಾರಲ್ಲ, ನನಗೂ ಒಂಥರ ಕಟ್ ಏನಪ್ಪ ಎಡಿಟ್ ಮಾಡಿ ಕಟ್ ಮಾಡಿ ತೆಗಿಯೋಕೆ ಮನಸ್ಸಾಗಲಿಲ್ಲ. ಸೊ ಹಾಗಾಗಿ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಮಳೆ ಆಗತೈತಿ ಕಮೆಂಟ್ ಮಾಡಿ ಹೇಳ್ರಿ. ಕರೆಂಟ್ ಹೋಗಿ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ ಬಿಟ್ಟೈತಿ. ಏನಪ್ಪ ಈ ಥರ ಮಳೆ ಆಗಿ ಚಂತಕ ಬಿಸಿಲಿದ್ದು ಒಮ್ಮೆ ಸಂಜೆಗೆ ಈ ಥರ ಮಳೆ ಆಗಿಬಿಡ್ತಂದ್ರೆ ಸೆಕೆನೂ ಜಾಸ್ತಿ ಇರ್ತೈತಿ. ಸೆಕೆ ಆಗತ್ತಿತ್ತು ಕರೆಂಟ್ ಹೋಗಿದ್ದು. ಮತ್ತು ಈ ಥರ ಗುಡುಗು ಸಿಡ್ಲು ನೋಡಿ ಒಂಥರ ಭಯ ಅನ್ಸಾಕತ್ಬಿಟ್ಟಿತ್ತು. ನಮ್ಮ ದಕ್ಷಾಗಂತೂ ಒಂಥರ ಖುಷಿ ಆಗತ್ತಿತ್ತು ಆಕಿಗೆ ಮಳೆ ನೋಡಿ. ಹೊರಗೆ ಹೋಗಿ ನಿಂತನಾಕತ್ತಿದ್ಲು, ನಾವು ಮಾತ್ರ ಹೊರಗೆ ಬಿಡಲಾಗಿದ್ದೀವಿ ಆಕಿಗೆ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಆಯ್ತು ನೋಡ್ರಿ. ಈ ಮಳೆಯೊಳಗೆ ಕರೆಂಟ್ ಹೋಗಿ ನಾವು ಪಟ್ಟಂಥ ಅಸ್ತವ್ಯಸ್ತ ಮತ್ತು ಕಷ್ಟ ಯಾರಿಗೂ ಬೇಡ, ಆ ರೀತಿ ಆಗ್ಬಿಟ್ಟಿತ್ತು. ಭಾಳ ಅಂದ್ರೆ ಭಾಳ ಜೋರಾಗಿ ಮಳೆ ಆಯ್ತು ನೋಡ್ರಿ. ಏ ಮಾಮ.
ತೆಗಿ ತೆಗಿ, ಪಟ್ನ ತೆಗಿ.
ಇಲ್ಲಿ ಬಿಡು, ಮುಚ್ಚಲ್ ಬಿಡು.
ಫುಲ್ ಅಂತೂ ಮಳಿ.
ಹಂಗದಾರ ಮಳಿ.
ಮಳೆ ಅಂತೂ ಸೂಪರ್ ಇದೆ.
ಹಾಂ.
ನೀರು ಒರ್ಸು.
ಎಲ್ಲಿ ನೀರದು?
ಹೊರಗಡೆ ಬಂದಾವು.
ಹೊರಗಡೆಯಿಂದ ಬಂದಾವು. ಎಲ್ಲಿದು ಮಳೆ?
ಯಾವ್ದಿತ್ತು?
ಇವ್ರು ನೋಡಿ.
ಹಾ. ಹಾ. ಫುಲ್.
ನೋಡ್ರಿ, ಟೈಮ 7:30 ಆಗೈತಿ. ಹೊರಗಂತೂ ಮಸ್ತ್ ಜೋರ್ದಾಗಿ ಮಳೆ ಬಂದು ಇವಾಗ ಸ್ವಲ್ಪ ಕಡಿಮೆ ಆಗ್ಯದ ನೋಡ್ರಿ. ಎದ್ರ ಅಂಟಿ ಮನ್ಯಾಗಂತೂ ಗಿಡ ಬಿದ್ದದ. ಅಲ್ಲಿ ಟಾರ್ಚ್ ಹಿಡ್ಕೊಂಡು ಗಿಡ ತೆಗಿಯಾಕತ್ತಾರ ನೋಡ್ರಿ. ಕಾಣಿಸ್ತಾ ಇಲ್ಲ ಗೊತ್ತಿಲ್ಲ, ಗಾಳಿಗೆ ಗಿಡ ಮುರಿದು ಬಿದ್ದೈತಿ. ಅಷ್ಟು ಜೋರು ಗಾಳಿ ಇತ್ತು. ಕರೆಂಟ್ ಅಂತೂ ಹೋಗಿ ಭಾಳ ಹೊತ್ತಾಯಿತು. ಈಗ ಬಿಸಿ ಬಿಸಿ ಚಹಾ ಮಾಡೀವಿ, ಚಹಾ ಕುಡಿಯಾಕತ್ತಾರ ನೋಡ್ರಿ ಇವರು. ಇಲ್ಲಿ ಮ್ಯಾಚ್ ನೋಡ್ಕೊಂತ ಚಹಾ ಕುಡಿಯತ್ತಾರ, ಚಹಾ ಖಾರಿ ತಿನ್ನಕತ್ತಾರ ನೋಡ್ರಿ.
ಇಲ್ಲ ನೋಡ್ರಿ, ನಾನು ಚಹಾ ಹಾಕೊಂಬಂದಿನಿ. ಇಲ್ಲಿ ನಮ್ಮ ದಕ್ಷನೂ ಚಹಾ ಕುಡಿಯತ್ತಾಳ. ಈ ಥರ ವಾತಾವರಣದಾಗ ಬಿಸಿ ಬಿಸಿ ಚಹಾ ಇದ್ರಂತೂ ಮಸ್ತ್ ನೋಡ್ರಿ. ಬರ್ರಿ ಎಲ್ಲರೂ ಚಹಾ ಕುಡಿಯಮಂತ. ಚಹಾ ಕುಡ್ದು ಅಡ್ಗೆ ಮಾಡಬೇಕು. ಕರೆಂಟ್ ಹೋಗ್ಯಾವು. ಕರೆಂಟ್ ಬರಲಿಲ್ಲ ಅಂದ್ರೆ ಅಡ್ಗೆ ಇಲ್ಲ, ಉಪವಾಸ ಮಲ್ಕೊಳ್ಳೋದು.
ಚಾ ಕುಡಿದು ಮಳೆಯಲ್ಲಿ ಜೊತೆಯಲ್ಲಿ ಅಂತ ವಾಕಿಂಗ್ ಹೋಗ್ತೀವಿ.
ವಾವ್, ಜೋರೈತಪ್ಪ. ಕರೆಂಟ್ ಬರಂಗೆ ಕಾಣ್ಸಂಗಿಲ್ರಿ, ಯಾಕಂದ್ರೆ ಭಾಳ ಜೋರು ಗಾಳಿ ಇತ್ತು. ಇಲ್ಲಿ ಗಿಡ ಮುರಿದು ಬಿದ್ದು, ಇನ್ನು ಎಲ್ಲೆಲ್ಲಿ ಗಾಳಿಗೆ ಗಿಡಗಳು ಮುರಿದು ಬಿದ್ದಾವ ಗೊತ್ತಿಲ್ಲ. ಮ್ಯಾಚ್ ಅದ ಇವ್ರಿಗೆ ಇವತ್ತು ಫೈನಲ್ ಅಂತ ಫುಲ್ ಡೀಪಾಗಿ ನೋಡಕತ್ಬಿಟ್ಟಾರ. ಬರ್ರಿ, ಮಂಚ ಚಾ ಆರ್ತದ. ಫಸ್ಟ್ ಚಹಾ ಕುಡಿತೀನಿ ನೋಡ್ರಿ. ಎಷ್ಟು ಜೋರು ಗುಡುಗದು ನಡ್ದದ. ಬರ್ರಿ, ಬಿಸಿ ಬಿಸಿ ಚಹಾ ಕುಡಿನಂತ. ಕುಡ್ದು ಆಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈ ಟೈಮ್ ಈಗ 9:30 ಆಗೈತಿ. ಇನ್ನು ಮಳೆ ಹೊಡಿದಂತ್ರು ಕಡಿಮೆ ಆಗವಲ್ತು ನೋಡ್ರಿ. ಇನ್ನು ಮಳೆ ಹಂಗೆ ಬರಂದ ಬರಾಕತ್ತದ. ಕರೆಂಟ್ ಅಂತೂ ಹೋಗ್ಯಾವು. ಕರೆಂಟ್ ಹೋಗಿ ಕತ್ತಲ್ದಾಗ ತಿರ್ಗಾಡೋದು ನಡ್ದು ನೋಡ್ರಿ. ಸಾಕಾಗ್ಬಿಟ್ಟು ಬ್ಯಾಸರ ಬರಾಕತ್ತದ. ಇಷ್ಟೊತ್ತಾಯ್ತು. ಇದು ನೋಡ್ರಿ, ಈಗ ಈ ಬಲ್ಪ್ ಎಲ್ಲ ಫುಲ್ ಚಾರ್ಜಿಂಗ್ ಲೈಟ್ ಇತ್ತು, ಅದು ಫುಲ್ ಡಲ್ ಆಗಿಬಿಡ್ತು. ಹಂಗಂತೇಳಿ ಅಡುಗೆ ಮನೆಯಂದು ಇಷ್ಟೊತ್ತಕ್ಕೆ ಬಂದ್ ಮಾಡಿದ್ದೆ ನೋಡ್ರಿ. ಅದನ್ನು ತೊಗೊಂಬಂದು ಹಚ್ಕೊಂಡು ಊಟ ಮಾಡತ್ತೀನಿ ನೋಡ್ರಿ. ಊಟಕ್ಕಂತೂ ಭಾಳ ಸ್ಪೆಷಲ್ ಮಾಡೀವಿ. ಏನು ಮಾಡೀವಮ್ಮ ಸ್ಪೆಷಲ್? ಏನು ಮಾಡೀವಪ್ಪ ಅಂದ್ರ ಮ್ಯಾಗಿ ಮಾಡೀವಿ ನೋಡ್ರಿ. ಕರೆಂಟ್ ಹೋಗ್ಯಾವು, ಅಡ್ಗೆ ಮಾಡೋಕ್ಕೂ ಬೇಸರಾಗಿತ್ತು. ಮತ್ತು ಹಸಿವು ಇರಲಿಲ್ಲ ನೋಡ್ರಿ ಯಾರಿಗೂ. ಸೊ ಮಧ್ಯಾಹ್ನ ಸ್ವಲ್ಪ ಲೇಟಾಗಿ ಊಟ ಮಾಡಿದ್ವಿ, ಹಸಿವಿಲ್ಲ ಅಂತಂದು. ಈಗ ಈ ಮಳೆಯೊಳಗೆ ಏನಾರ ಬಿಸಿ ಬಿಸಿ ಇದ್ದು ಈ ಥರ ಸ್ಪೈಸಿಯಾಗಿ ಏನಾರ ಅಂತ ಸ್ಪೆಷಲ್ ತಿನ್ಬೇಕಂತ ಅನ್ಸಕತ್ತಿತ್ತು. ಸೊ ಹಂಗಾಗಿ ಮ್ಯಾಗಿ ಮಾಡಿ ನೋಡ್ರಿ. ಮ್ಯಾಗಿ ಒಳಗೆ ಈ ಥರ ಕಡ್ಲೆಬೇಳೆ ಹಾಕಿ ಮಾಡ್ಕೊರಿ, ಮಸ್ತ್ ಟೇಸ್ಟ್ ಅನ್ನಿಸ್ತೈತಿ. ಯಾರು ಹಾಕಿ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಸುಡ್ತು ಸರಿ ಕಡೆ ಬಾ ನೋಡ್ರಿ. ಮಸ್ತಾಗಿ ಬಿಸಿ ಬಿಸಿ ಮ್ಯಾಗಿ, ಅದ್ರಾಗೂ ಈ ಥರ ಮಳೆ ಬರೋ ಟೈಮಿಗೆ ಹಿಂಗೆ ಬಿಸಿ ಬಿಸಿ ಮ್ಯಾಗಿ ಇತ್ತಂದ್ರೆ ಮಸ್ತ್ ನೋಡ್ರಿ. ಅಯ್ಯೋ, ಹೊರಗೆ ನೋಡ್ಲಕ್ಕೆ ಹೋಗಿ ಪ್ಲೇಟ್ನಾಗ ತಳಗ ಚೆಲ್ಲಿಬಿಟ್ಟೆ ನೋಡಿ. ನೋಡಿಲ್ಲ ಗುಂಡು.
ಅಲ್ಲ ನೋಡ್ತಾರ ಬರ್ಲಿ.
ಹಾಂ.
ಅಲ್ಲಿ ನೋಡ್ಬಾರ್ದು ಅಂತ ಹೇಳ್ತೀನಿ, ನಾನು ನೋಡ್ತೀನಿ.
ಹೌದು ನೋಡಮ್ಮ, ನೋಡೇ ಇಲ್ಲ ನಾ.
ನಾನು ನೋಡ್ತೀನಿ ಮೊಬೈಲ್.
ನೋಡಬಾರ್ದು. ಮ್ಯಾಗಿ ಯಾರಿಗೆ ಬೇಕು?
ನನಗೂ.
ಯಾರಿಗೆ ಬೇಕು?
ನನಗೂ.
ಹಾಂ, ಹೇಳು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ.
ಲೈಕ್ ಮಾಡಿ.
ಹಾಂ.
ಶೇರ್ ಮಾಡಿ.
ಇಲ್ಲ ನೋಡು, ನನ್ನ ಕಡೆ ನೋಡು. ಹ್ಞೂ.
ಶೇರ್ ಮಾಡಿ.
ಹಾಂ.
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಮತ್ತೆ?
ಸಪೋರ್ಟ್ ಮಾಡಿ.
Good girl. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀವಿ ಹೇಳು.
ನೀ ಹೇಳ.
ಮತ್ತೆ ಮತ್ತೆ
ಹೊಸ ವಿಡಿಯೋ.
ಮತ್ತೆ ಹೊಸ ವಿಡಿಯೋ ನೊಂದಿಗೆ ಸಿಗ್ತೀವಿ.
ಹೊಸ ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ take care.
ಅಲ್ಲಿವರೆಗೂ Take care.
Bye bye.
Bye bye.
ಮಾಡು. Good night.
Good night.
ಹಿಂಗೆ ಮಾಡು, ಗುಡ್ ನೈಟ್.
Good night.
ಹಾಂ, ಬಾಯ್ ಬಾಯ್ ಹೇಳು, ಬಾಯ್ ಬಾಯ್. ಓಕೆ, ಈ ವಿಡಿಯೋ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣಂತ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ.